ನಮಸ್ಕಾರ. ಸಾವಿನ ನಂತರ ಏನಾಗುತ್ತೆ? ಇದು ಸಾವಿರಾರು ವರ್ಷಗಳಿಂದ ಮನುಷ್ಯನನ್ನ ಕಾಡುತ್ತಿರುವ ಒಂದು ಪ್ರಶ್ನೆ. ಬನ್ನಿ, ಇಂದು ಗರೂಡ ಪುರಾಣ ಅನ್ನೋ ಒಂದು ಪ್ರಾಚೀನ ಗ್ರಂಥದ ಮೂಲಕ ಈ ರಹಸ್ಯವನ್ನ ಭೇದಿಸೋಣ. ಮರಣಾನಂತರದ ಜೀವನದ ಒಂದು ಅದ್ಭುತ ಲೋಕಕ್ಕೆ ಪ್ರಯಾಣಿಸೋಕೆ ಸಿದ್ಧರಾಗಿ. ನಾವು ಸತ್ಮೇಲೆ ಏನಾಗ್ತೀವಿ ಅಲ್ವಾ? ಈ ಒಂದು ಪ್ರಶ್ನೆ ದೊಡ್ಡ ದೊಡ್ಡ ತತ್ವಜ್ಞಾನಿಗಳಿಂದ ಹಿಡಿದು ಸಾಮಾನ್ಯ ಜನರವರೆಗೂ ಎಲ್ಲರನ್ನೂ ಯೋಚನೆಗೆ ಹಚ್ಚಿದೆ, ಸ್ವಲ್ಪ ಭಯಾನೂ ಹುಟ್ಟಿಸಿದೆ. ಗರೂಡ ಪುರಾಣ ಇದೇ ನಿಗೂಢ ಪ್ರಶ್ನೆಗೆ ಉತ್ತರ ಕೊಡೋಕೆ ಪ್ರಯತ್ನಿಸುವ ಒಂದು ಮಹಾಕಾವ್ಯ. ಗರೂಡ ಪುರಾಣದ ಕಥೆಯ ಒಂದು ಪ್ರಶ್ನೋತ್ತರದ ರೂಪದಲ್ಲಿದೆ. ಇದು ಜ್ಞಾನಕ್ಕಾಗಿ ಹುಡುಕ್ತಿರುವ ಗರುಡ ಮತ್ತು ಜ್ಞಾನವನ್ನ ನೀಡುತ್ತಿರುವ ಮಹಾವಿಷ್ಣುವಿನ ನಡುವಿನ ಒಂದು ಆಳವಾದ ಮಾತುಕತೆ. ಬನ್ನಿ, ಈ ದೈವಿಕ ಸಂವಾದದ ಮೂಲಕವೇ ಮರಣದ ಒಂದೊಂದೇ ರಹಸ್ಯವನ್ನ ಬಿಡಿಸ್ತಾ ಹೋಗೋಣ. ಹಾಗಾದ್ರೆ ಈ ಮಾತುಕತೆಯಲ್ಲಿರೋದು ಯಾರು? ಅವರೇ ಇವರು. ಒಬ್ಬರು ಜ್ಞಾನವನ್ನ ಹುಡುಕ್ತಿರೋ ದೈವಿಕ ಹದ್ದು ಗರುಡ, ಇನ್ನೊಬ್ಬರು ಜ್ಞಾನದ ಮಾರ್ಗವನ್ನ ತೋರಿಸೋ ಇಡೀ ವಿಶ್ವದ ಪಾಲಕನಾದ ಮಹಾವಿಷ್ಣು. ಇವರಿಬ್ಬರ ಸಂಭಾಷಣೆಯೇ ಗರೂಡ ಪುರಾಣದ ಜೀವಾಳ. ಆಗ ಗರುಡನು ವಿಷ್ಣುವಿಗೆ ಕೇಳ್ತಾನೆ, ಓ ಮಹಾಸ್ವಾಮಿ, ಮನುಷ್ಯ ಸತ್ತ ಮೇಲೆ, ದೇಹವನ್ನ ಬಿಟ್ಟ ಮೇಲೆ ಆ ಆತ್ಮದ ಗತಿ ಏನಾಗುತ್ತೆ? ದಯವಿಟ್ಟು ತಿಳಿಸಿ. ನೋಡಿ, ಈ ಒಂದು ಸರಳ ಆದರೆ ಅತ್ಯಂತ ಆಳವಾದ ಪ್ರಶ್ನೆಯೇ ಗರೂಡ ಪುರಾಣ ಹುಟ್ಟೋಕೆ ಕಾರಣ. ಇದು ಬರೀ ಕುತೂಹಲ ಅಲ್ಲ, ಇದು ನಮ್ಮ ಅಸ್ತಿತ್ವದ ಮೂಲ ರಹಸ್ಯವನ್ನೇ ಭೇದಿಸುವ ಒಂದು ದೊಡ್ಡ ಹಂಬಲ. ಸರಿ, ಗರುಡನ ಪ್ರಶ್ನೆಯ ಆಳಕ್ಕೆ ಇಳಿಯೋಕ್ಕೂ ಮುಂಚೆ ಈ ಇಡೀ ಕಥೆ ನಡೆಯೋ ವಿಶ್ವದ ವ್ಯವಸ್ಥೆ ಹೇಗಿದೆ ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಇದು ತುಂಬಾನೇ ಮುಖ್ಯ. ಹಿಂದೂ ಧರ್ಮದ ಪ್ರಕಾರ ಈ ವಿಶ್ವವನ್ನ ತ್ರಿಮೂರ್ತಿಗಳು ನಡೆಸ್ತಾರೆ. ಸೃಷ್ಟಿ ಮಾಡುವ ಬ್ರಹ್ಮ, ಪಾಲನೆ ಮಾಡುವ ವಿಷ್ಣು ಮತ್ತು ಸಂಹಾರ ಮಾಡುವ ಶಿವ. ಇಲ್ಲಿ ವಿಷ್ಣು ವಿಶ್ವದ ಸಮತೋಲನೆಯನ್ನ ಕಾಪಾಡೋ ಜವಾಬ್ದಾರಿ ಹೊತ್ತಿರೋದ್ರಿಂದ ಮರಣಾನಂತರದ ಜೀವನದ ಬಗ್ಗೆ ಅವರು ನೀಡೋ ಜ್ಞಾನವನ್ನೇ ಅತ್ಯಂತ ಅಧಿಕೃತ ಅಂತ ಪರಿಗಣಿಸಲಾಗುತ್ತೆ. ಗರುಡ ಪುರಾಣವು ಪುರಾಣ ಅನ್ನೋ ಒಂದು ಪ್ರಾಚೀನ ಸಾಹಿತ್ಯಕ್ಕೆ ಸೇರಿದ್ದು. ಪುರಾಣಗಳು ಅಂದ್ರೆ ಕೇವಲ ಕಥೆಗಳಲ್ಲ, ಅವು ದೇವರುಗಳು, ಮಹಾನಾಯಕರ ಬಗ್ಗೆ ಹೇಳುತ್ತಾ ಜೀವನಕ್ಕೆ ಬೇಕಾದ ನೈತಿಕ ಮತ್ತು ಆಧ್ಯಾತ್ಮಿಕ ಪಾಠಗಳನ್ನ ಕಲಿಸೋ ಜ್ಞಾನದ ದೊಡ್ಡ ಭಂಡಾರಗಳು. ಈಗ ಆತ್ಮದ ಪ್ರಯಾಣವನ್ನ ಕಂಟ್ರೋಲ್ ಮಾಡೋ ಒಂದು ಮೂಲಭೂತ ತತ್ವದ ಬಗ್ಗೆ ನೋಡೋಣ. ಅದೇ ಕರ್ಮ. ಅಂದ್ರೆ ಕಾರಣ ಮತ್ತು ಪರಿಣಾಮದ ಒಂದು ನಿಯಮ. ಇದನ್ನ ಯಾರೂ ತಪ್ಸೋಕೆ ಆಗಲ್ಲ. ನೋಡಿ, ಈ ಚಿತ್ರ ಇದೆಯಲ್ವಾ, ಇದನ್ನ ಒಂದು ನೈತಿಕ ನಕ್ಷೆ ಅನ್ಕೋಬೋದು. ನಮ್ಮ ಜೀವನದ ಆಯ್ಕೆಗಳು ಹೇಗಿರುತ್ತೆ, ಅದರಿಂದ ಆಗೋ ಪರಿಣಾಮಗಳೇನು ಅಂತ ಇದು ದೃಶ್ಯರೂಪದಲ್ಲಿ ತೋರಿಸುತ್ತೆ. ಬನ್ನಿ, ಕರ್ಮದ ನಿಯಮದ ಬಗ್ಗೆ ಇದೇನು ಹೇಳುತ್ತೆ ಅಂತ ನೋಡೋಣ. ಕರ್ಮದ ಮೂಲತತ್ವ ತುಂಬ ಸರಳ. ಪ್ರತಿಯೊಂದು ಕೆಲಸಕ್ಕೂ ಒಂದು ಪರಿಣಾಮ ಇದ್ದೇ ಇರುತ್ತೆ. ನಮ್ಮ ಆಯ್ಕೆಗಳೇ ನಮ್ಮ ದಾರಿಯನ್ನ ನಿರ್ಧರಿಸುತ್ತೆ. ಕಾಮ, ಕ್ರೋಧ, ಲೋಭದಂತಹ ನೆಗೆಟಿವ್ ಯೋಚನೆಗಳು ನಮ್ಮನ್ನ ಕೆಳಗೆ ತಳ್ಳಿದ್ರೆ, ಒಳ್ಳೆ ಕೆಲಸಗಳು ನಮ್ಮನ್ನ ಉನ್ನತ ಸ್ಥಿತಿಗೆ ಕೊಂಡೊಯ್ಯುತ್ತೆ. ಜೀವನ ಅನ್ನೋದು ಒಂದು ರೀತಿ ಕವಲು ದಾರಿ ಇದ್ದಾಗೆ ಅಲ್ವಾ? ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ನಮ್ಮ ಕೆಲಸಗಳೇ ನಮ್ಮ ಹಣೆಬರಹವನ್ನ ಬರೆಯೋದು. ಸತ್ಕರ್ಮ ಮಾಡಿದ್ರೆ ಆತ್ಮ ಉನ್ನತ ಸ್ಥಿತಿಗೋಗುತ್ತೆ, ಅದೇ ದುಷ್ಕರ್ಮ ಮಾಡಿದ್ರೆ ಅದು ಈ ಜನನ ಮರಣದ ಚಕ್ರದಲ್ಲೇ ಸಿಕ್ಕಾಕೊಳ್ಳುತ್ತೆ. ಆಯ್ಕೆ ಯಾವಾಗ್ಲೂ ನಮ್ಮ ಕೈಯಲ್ಲೇ ಇರುತ್ತೆ.
ಸರಿ, ಈಗ ಮುಂದಿನ ಹಂತಕ್ಕೆ ಹೋಗೋಣ. ಗರೂಡ ಪುರಾಣದ ಪ್ರಕಾರ ಮನುಷ್ಯ ಸತ್ತ ತಕ್ಷಣ ಏನಾಗುತ್ತೆ? ಆತ್ಮದ ಆ ಅಂತಿಮ ಪ್ರಯಾಣ, ತೀರ್ಪು ಮತ್ತು ಪುನರ್ಜನ್ಮದ ಬಗ್ಗೆ ಈಗ ತಿಳ್ಕೊಳ್ಳೋಣ. ಆತ್ಮ ದೇಹವನ್ನ ಬಿಟ್ಟ ಮೇಲೆ ಅದೊಂದು ದೈವಿಕ ನ್ಯಾಯಾಲಯವನ್ನ ಎದುರಿಸಬೇಕಾಗತ್ತೆ. ಇಲ್ಲಿ ಇಬ್ರು ಮುಖ್ಯ ದೇವತೆಗಳು ಬರ್ತಾರೆ. ಮೊದಲನೇದಾಗಿ ಧರ್ಮರಾಜ. ಇವರು ಪವಿತ್ರ ಕಾನೂನಿನ ಪಾಲಕ. ಆತ್ಮದ ಜೀವನದ ಎಲ್ಲ ಒಳ್ಳೆ ಮತ್ತು ಕೆಟ್ಟ ಕರ್ಮಗಳ ಲೆಕ್ಕವನ್ನ ಇಂಚಿಂಚು ಪರಿಶೀಲಿಸ್ತಾರೆ. ಆಮೇಲೆ ಬರೋದು ಯಮರಾಜ, ಅಂದ್ರೆ ಮೃತ್ಯುವಿನ ಅಧಿಪತಿ. ಧರ್ಮರಾಜನ ಪರಿಶೀಲನೆ ಆಧಾರದ ಮೇಲೆ ಯಮರಾಜ ನ್ಯಾಯದ ತೀರ್ಪನ್ನ ನೀಡ್ತಾನೆ. ಆತ್ಮದ ಈ ಪ್ರಯಾಣವನ್ನ ಒಂದು ಕ್ಲಿಯರ್ ಆದ ರೋಡ್ ಮ್ಯಾಪ್ ತರ ವಿವರಿಸಲಾಗಿದೆ. ಮೊದಲನೇ ಹಂತ ನಿರ್ಗಮನ, ಅಂದ್ರೆ ಆತ್ಮ ದೇಹದಿಂದ ಹೊರಗೆ ಬರೋದು. ಎರಡನೇ ಹಂತ ಪ್ರಯಾಣ, ಅಂದ್ರೆ ಯಮರಾಜನ ರಾಜ್ಯಕ್ಕೆ ಹೋಗೋದು. ಮೂರನೇ ಹಂತ ತೀರ್ಪು, ಅಲ್ಲಿ ಧರ್ಮರಾಜ ಕರ್ಮಗಳನ್ನೆಲ್ಲ ಪರಿಶೀಲನೆ ಮಾಡ್ತಾನೆ. ಮತ್ತು ಕೊನೆಯದಾಗಿ ಪರಿಣಾಮ, ಕರ್ಮದ ಆಧಾರದ ಮೇಲೆ ಪುನರ್ಜನ್ಮ ಸಿಗುತ್ತಾ ಅಥವಾ ವಿಮೋಚನೆ ಸಿಗುತ್ತಾ ಅನ್ನೋದು ನಿರ್ಧಾರವಾಗುತ್ತೆ. ಪ್ರತಿಯೊಂದು ಹಂತವೂ ನಾವು ಬದುಕಿದ್ದಾಗ ಮಾಡಿದ ಕೆಲಸಗಳಿಂದಲೇ ನಿರ್ಧಾರವಾಗುತ್ತೆ. ಹಾಗಾದ್ರೆ ಈ ಇಡೀ ಪ್ರಯಾಣದ ಅಂತಿಮ ಗುರಿ ಏನು? ಸುಮ್ನೆ ಮತ್ತೆ ಮತ್ತೆ ಹುಟ್ಟಿ ಸಾಯೋದಾ? ಖಂಡಿತ ಇಲ್ಲ. ಅಸಲಿ ಗುರಿ ವಿಮೋಚನೆಯ ಮಾರ್ಗವನ್ನ ಕಂಡುಕೊಳ್ಳೋದು, ಅಂದ್ರೆ ಹುಟ್ಟು ಸಾವಿನ ಈ ಅಂತ್ಯವಿಲ್ಲದ ಚಕ್ರವನ್ನೇ ಭೇದಿಸೋದು. ಈ ಅಂತಿಮ ಗುರಿಗೆ ಮೋಕ್ಷ ಅಂತ ಕರೀತಾರೆ. ಇದೇ ನೋಡಿ ಗರುಡ ಹುಡುಕ್ತಿದ್ದ ಜ್ಞಾನದ ಅಮೃತ. ಮೋಕ್ಷ ಅಂದ್ರೆ ಬರೀ ಒಂದು ಅಂತ್ಯ ಅಲ್ಲ, ಅದು ಹುಟ್ಟು ಸಾವಿನ ಚಕ್ರದಿಂದ ಸಿಗೋ ಸಂಪೂರ್ಣ ಸ್ವಾತಂತ್ರ್ಯ. ಆತ್ಮವು ಪರಮಾತ್ಮನೊಂದಿಗೆ ಒಂದಾಗೋ ಅತ್ಯುನ್ನತವಾದ ಸ್ಥಿತಿಯದು. ಈ ಚಿತ್ರ ನೋಡಿ, ಆ ಅಂತಿಮ ಗುರಿಯನ್ನ ಎಷ್ಟು ಅದ್ಭುತವಾಗಿ ತೋರಿಸುತ್ತೆ ಅಲ್ವಾ? ಇಲ್ಲಿ ಪವಿತ್ರ ನಗರ ಕಾಶಿಯಲ್ಲಿ ಒಂದು ಆತ್ಮಕ್ಕೆ ಮೋಕ್ಷ ಸಿಗ್ತಿರೋ ದೃಶ್ಯ. ಸಾಕ್ಷಾತ್ ಶಿವನೇ ಆ ಆತ್ಮಕ್ಕೆ ಪುನರ್ಜನ್ಮದ ಚಕ್ರದಿಂದ ಮುಕ್ತಿಯನ್ನ ಕರುಣಿಸ್ತಿದ್ದಾನೆ. ಗರುಡನು ತಿಳ್ಕೊಳ್ಳೋಕೆ ಬಯಸಿದ್ದು ಇದೇ ಶಾಂತಿ ಮತ್ತು ಜ್ಞಾನೋದಯದ ಸ್ಥಿತಿಯ ಬಗ್ಗೆ. ಹಾಗಾದ್ರೆ ಈ ಪ್ರಾಚೀನ ಗ್ರಂಥ ನಮ್ಮ ಮುಂದೆ ಒಂದು ಮುಖ್ಯವಾದ ಪ್ರಶ್ನೆಯನ್ನ ಇಡುತ್ತೆ. ವಿಶ್ವದ ನ್ಯಾಯ ಮತ್ತು ನೈತಿಕತೆಯ ಬಗ್ಗೆ ಇರುವ ಇಂತಹ ನಂಬಿಕೆಗಳು ಇವತ್ತಿನ ಜಗತ್ತಿನಲ್ಲಿ ಜನರ ನಡವಳಿಕೆ ಮತ್ತು ಯೋಚನೆಗಳನ್ನ ಹೇಗೆ ಪ್ರಭಾವಿಸ್ತಿರಬಹುದು? ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.